ಯಾವುದೇ ಆಡಂಬರವಿಲ್ಲದ ಭಕ್ತಿಯ ಸಡಗರದಿಂದ ತುಂಬಿರುವಂತಹ ಹತ್ತು ಸಮಸ್ತರ ಸೇವಾ ರೂಪದಲ್ಲಿ ನೂರ ಎಂಟು ದಿನಗಳ ಸಂಧ್ಯಾ ಭಜನೆ, ಹಾಗೆ ವಿಶೇಷವಾದಂತಹ ನೂರ ಎಂಟು ದಿನಗಳ ಶ್ರೀ ರಂಗಪೂಜೆ, ಅನ್ನದಾನ ಸೇವೆಯನ್ನು ಮಂಚಿಯ ಸಪರಿವಾರ ಶ್ರೀ ಗೋಪಾಲಕೃಷ್ಣನ ಪುಣ್ಯ ಸನ್ನಿಧಾನಕ್ಕೆ ಸಮರ್ಪಣೆ ಮಾಡುವುದು ಅಂತ ಸಂಕಲ್ಪ ಮಾಡಿಕೊಂಡು ಈ ದಿನ ವಿಶೇಷವಾದಂತಹ ಸಂಧ್ಯಾ ಭಜನಾ ಕಾರ್ಯಕ್ರಮವನ್ನು ಮಾದೆಕಟ್ಟೆಯ ನಮ್ಮ ಸನ್ಮಿತ್ರರಾದ ಶ್ರೀಕೃಷ್ಣ ಭಟ್ ಮತ್ತು ಬಳಗದವರು ಬಂದು ದೇವರ ಸನ್ನಿಧಾನಕ್ಕೆ ಸೇವೆಯನ್ನು ಸಮರ್ಪಣೆ ಮಾಡಿದ್ದಾರೆ. ಮಾಡಿದಂತಹ ಸೇವೆಯಲ್ಲಿ ಕುಂದುಕೊರತೆಗಳು ಮನುಷ್ಯ ಸಹಜವಾಗಿ ಇರುವಂಥದ್ದೇ. ಅಂತಹ ತಪ್ಪುಗಳಿದ್ದರೆ ಭಗವಂತ ಕ್ಷಮೆಯನ್ನು ಕೊಟ್ಟು ಮಾಡಿದಂತಹ ಕಿರು ಸೇವೆಯನ್ನು ಸನ್ನಿಧಾನಕ್ಕೆ ಹಿರಿದಾದ ಸೇವೆ ಅಂತ ಸ್ವೀಕಾರ ಮಾಡಿಕೊಂಡು ಶ್ರೀಕೃಷ್ಣ ಭಟ್ ಮತ್ತು ಅವರ ಕುಟುಂಬಸ್ಥರಿಗೆ, ಅವರ ಜೊತೆಗೆ ಬಂದಂಥ ಎಲ್ಲ ತಂಡದ ಸದಸ್ಯರಿಗೆ, ಅವರ ಕುಟುಂಬದವರಿಗೆ, ಸಮಸ್ತ ಹಿಂದೂ ಸಮಾಜದ ಭಕ್ತ ಬಂಧುಗಳಿಗೆ ಸರ್ವ ಸನ್ಮಂಗಳವನ್ನು ಅನುಗ್ರಹಿಸಿ, ಸರ್ವ ಕಷ್ಟಗಳನ್ನೆಲ್ಲ ಪರಿಹರಿಸಿ, ಉತ್ತರೋತ್ತರವಾದಂತಹ ಯಶಸ್ಸು, ಕೀರ್ತಿ, ವಿಜಯವನ್ನು ಅನುಗ್ರಹಿಸಿ ನಿತ್ಯ ನಿರಂತರ ರಕ್ಷಣೆ ಮಾಡಿಕೊಂಡು ಬರಬೇಕು ಅಂತ ಮಂಗಳಮೂರ್ತಿಯ ಪದತಲದಲ್ಲಿ ನಾವೆಲ್ಲರೂ ಸೇರಿಕೊಂಡು ಭಕ್ತಿಯಿಂದ ಪ್ರಾರ್ಥನೆ ಮಾಡೋಣ. ಎಲ್ಲರೂ ಜೊತೆಯಾಗಿ ಹೇಳಿ. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ
ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ.
ಸಮರ್ಪಯಾಮಿ. ಸಪರಿವಾರ ಶ್ರೀ ಗೋಪಾಲಕೃಷ್ಣ ಸ್ವಾಮಿಯ ದಿವ್ಯ ಚರಣಾರವಿಂದಕ್ಕೆ ಗೋವಿಂದನ್ನೇ ಗೋವಿಂದ.
ಗೋವಿಂದ.
ವೇದಾದೌ ಪುರಪ್ರೋಕ್ತೋ ವೇದಾಂತೆ.
ಗೋವಿಂದ.